ಆಮೇಲೆ ಹೇಳ್ತಾ ನನಗೆ ಇವಾಗ ಮೈ ಮುಳ್ಳು ಬಂದಂಗೆ ಆಗ್ತಿದೆ. ಆ ಕ್ಯಾರೆಕ್ಟ್ರು ನಿಜವಾಗಿ ನನಗೆ ಕನ್ಸಲ್ಲಿ ಬಂದು ಹೇಳ್ತು, ಟ್ರೈನ್ ಕೆಳಗಡೆ ನಾನು ಈ ಈ ಥರ ಆಗ್ತಿದೆ ಅಂತ. ಆ ಕ್ಯಾರೆಕ್ಟ್ರ್ ಏನು ಹೇಳ್ತೋ ಅದನ್ನು ನಾನು ಬರದೆ. ಅದು ಆ ಪರಕಾಯ ಪ್ರವೇಶ ಅಂತಿರೋ ಅಥವಾ ಆ ಕನೆಕ್ಷನ್ನು ಅಂತಿರೋ ನನ್ಗೆ ಗೊತ್ತಿಲ್ಲ. ಅಭಿಮಾನದಿಂದ ಬಂದಂತಹ ಎಲ್ಲ ಪ್ರೀತಿಯ ಬಂಧುಗಳೇ, ಸ್ನೇಹಿತರೇ, ವೇದಿಕೆ ಮೇಲಿರುವಂತಹ ಗಣ್ಯರೇ, ಕಂಬತ್ತಳ್ಳಿ ಪ್ರಭಾ ಕಂಬತ್ತಳ್ಳಿ ಮೇಡಮ್ ಹಾಗೂ ಕಂಬತ್ತಳ್ಳಿ ಸರ್, ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಶುರು ಮಾಡ್ತೀನಿ. ನನಗೆ ಕಡೆಗೆ ಮಾತಾಡಲಿಕ್ಕೆ ಕಂಬತ್ತಳ್ಳಿ ಸರ್ ಕೊಟ್ಟಿದ್ದಕ್ಕೆ ಒಂದು ಕಾರಣ ನನಗನ್ಸೋ ಮಟ್ಟಿಗೆ, ಪ್ರಥಮ ಬಾರಿಗೆ ಅವ್ರ ಕೈಯಲ್ಲಿ ನಾವು ಇಟ್ಟಂತಹ ಪಿ ಡಿ ಎಫ್ ಏನವ್ರಿಗೆ ಕಳಿಸಿದ್ವಿ, ಅದನ್ನು ನೋಡಿನೇ ಇವರಿಗೆ ಮೊದಲೇ ಮಾತಾಡ್ಲಿಕ್ಕೆ ಬಿಟ್ಟರೆ ಉಪಯೋಗ ಇಲ್ಲ ಅಂತ ಹೇಳಿ ಕಡೆಗೆ ಮಾತಾಡ್ಲಿಕ್ಕೆ ಬಿಟ್ಟಾರೆ ಅನ್ನೋದು ಗ್ಯಾರಂಟಿ. ಕಾದಂಬರಿಯ ಶುರು ಮಾ ಕಾದಂಬರಿಯ ಮೂಲದಲ್ಲಿ ಪದ ಕೌಂಟ್ ಮಾಡು ಎಷ್ಟು ಇರುತ್ತೆ ಅಂತ ಮಾಲಿನಿ ಹೇಳಿದಾಗ ಒಂದು ಲಕ್ಷ ಪದಗಳಿತ್ತು. ವ್ಯಾಸರ ಏನು ಒಂದು ಲಕ್ಷ ಶ್ಲೋಕದ ಕೌಂಟ್ ಕೊಟ್ಟು ಬಿಟ್ಟಿದ್ರು, ನಾವು ಒಂದು ಲಕ್ಷ ಮೀರಿಬಿಟ್ಟಿದ್ವಿ. ಸಾಧ್ಯ ಇಲ್ಲ ಕಣೆ, ಇದನ್ನು ಒಪ್ಪಲ್ಲ ಅವರು, ಕಡಿಮೆ ಮಾಡು ಅಂದ್ಲು. ಕಡಿಮೆ ಮಾಡಿಕೊಂಡು ಒಂದು ಅರವತ್ತೈದು ಎಪ್ಪತ್ತು ಸಾವಿರ ಇದ್ದದ್ದನ್ನು ಅವ್ರ ಹತ್ರ ಒಯ್ದ್ವಿ. ಕೈ ಎತ್ಬಿಟ್ರು, ಮೇಡಮ್ ಅವರೇ ಇದನ್ನು ಯಾರು ಓದಲ್ಲ ಅಂತ. ಇಂಥ ಕಾದಂಬರಿ ಶುರು ಆಗಿದ್ದು ಹೆಂಗೆ? ನಾನು ಇದೇ ಸಮಯ ಇಪ್ಪತ್ತೊಂದರಲ್ಲಿ ಯಾವುದೋ ಒಂದು ಪತ್ರಿಕೆಯವರು ದೀಪಾವಳಿ ವಿಶೇಷಾಂಕಕ್ಕೆ ಒಂದು ಲಲಿತ ಪ್ರಬಂಧ ಬರೆದು ಕೊಡ್ರಿ ಅಂದಿದ್ರು. ನನ್ನ ಸ್ಟೈಲ್ ಸಾಮಾನ್ಯವಾಗಿ ಹಾಸ್ಯ, ನವಿರಾದ ಹಾಸ್ಯ ಇರುವಂತಹ ಲಲಿತ ಪ್ರಬಂಧಗಳು, ಬಹುಶಃ ವಿಜಯ ಕರ್ನಾಟಕ ಅನ್ಕೋತೀನಿ, ಲಲಿತ ಪ್ರಬಂಧ ಬರೆದು ಕೊಡಿ ಅಂತ ಅಂದಿದ್ರು. ಬರೆದಾದ್ಮೇಲೆ ಒಂದು ಸರ್ತಿ ನಾನು ಸಾಮಾನ್ಯವಾಗಿ ಮಾಲಿನಿಗೆ ಕಳಿಸೋದು ರೂಢಿ, ಒಂದ್ಸರಿ ನೋಡೆ ಏನಾದ್ರು ಕರೆಕ್ಷನ್ಸ್ ಇದೆಯಾ, ಏ ಇಲ್ಲ ಇಲ್ಲ ಇದನ್ನು ಕಳಿಸ್ಬೇಡ, ಇದನ್ನ ಇಟ್ಕೋ, ಬೇರೆ ಏನಾದ್ರು ಬರ್ದು ಕಳಿಸು ಅಂತ. ಏ ನಂಗೆ ಟೈಮ್ ಇಲ್ಲ ಕಣೆ, ಬೇರೆ ಏನು ಬರ್ದು ಕಳಿಸ್ಲಿ, ಇಲ್ಲ ಇಲ್ಲ ಇದು ಇಟ್ಕೋ, ನಿಂಗೆ ಆಮೇಲೆ ಹೇಳ್ತೀನಿ, ಬೇರೆ ಬರ್ದು ಕಳಿಸು ಅಂತ. ಸರಿ ಆಯಿತು ಅಂತ ಅಲ್ಲಿ ಇನ್ನೊಂದೇನೋ ಬೇರೆ ಕಳಿಸಿ ಇದನ್ನ ಇಟ್ಕೊಂಡೆ. ಇದು ತುಂಬ ಒಳ್ಳೆ ವಿಷಯ ವಸ್ತು, ಇದನ್ನ ಇಟ್ಕೊಂಡು ಒಂದು ಕಾದಂಬರಿಯಾಗಿ ಬರಿಬಾರ್ದು ನೀನು ಅಂದ್ಲು. ಅವ್ವ ತಾಯಿ, ನನ್ನ ಕೈಲೆಲ್ಲ ಆಗಲ್ಲ. ಆವಾಗ ನಾ ಇನ್ನೂ ನಾವು ಕೆಲಸದಲ್ಲೂ ಇದ್ದೆ, ಇವಾಗ ಕೆಲಸ ಬಿಟ್ಟಿದ್ದೀನಿ, ಸೊ ಸ್ವಲ್ಪ ಫ್ರೀ ಆಗಿದ್ದೀನಿ. ಕೆಲಸದಲ್ಲೂ ಇದ್ದೆ, ಅದನ್ನೂ ಮಾಡು ಇದನ್ನೂ ಮಾಡು. ನನಗೆ ಆ ಕಾದಂಬರಿ ಎಲ್ಲ ಬರೆಯೋಷ್ಟು ಪೇಷನ್ಸ್ ಇಲ್ಲ. ಕಥಾ ಸಂಕಲನ, ನನ್ನ ಮೊದಲನೇ ಕಥಾ ಸಂಕಲನವನ್ನು ತಂದಂಥ ಉಮೇಶ್ ದೇಸಾಯಿ ದಂಪತಿಗಳು ಬಂದಿದ್ದಾರೆ ಇಲ್ಲಿ, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಆ ಕಥೆಗಳನ್ನು ಮಾತ್ರ ಬರಿಬಲ್ಲೆ ಹೊರತಾಗಿ ಕಾದಂಬರಿ ನನ್ನ ಕೈಲಾಗೋ ವಿಷಯ ಅಲ್ಲ ಅಂದೆ. ಇಲ್ಲ ನೀನು ಬರೀಲೇಬೇಕು ಅಂದ್ಲು. ಹೆಂಗೆ ಬರೆಯೈತಿ? ಹ್ಞೂ ಸರಿ, ಹಂಗಿದ್ರೆ ಒಂದು ಕೆಲಸ ಮಾಡೋಣ, ನಾನು ನೀನು ಮತ್ತು ಅಲ್ಲಿ ಇನ್ನೊಬ್ರು ಹಿರಿಯರನ್ನ ಸೇರಿಸಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ಲು. ನಿನಗೇನು ಅನ್ಸುತ್ತೋ ದಿನ ಅದ್ರಲ್ಲಿ ಒಂಚೂರು ಬರ್ಬಾರ್ದು ಬರ್ಬಾರ್ದು ಹಾಕು. ನನ್ನ ಕಾದಂಬರಿಯ ಮೊದಲೇ ಅಧ್ಯಾಯ ಟೈಪಿಂಗ್ ಶುರು ಆಗಿದ್ದು ಮೊಬೈಲಲ್ಲಿ. ಕಾಲೇಜಿಗೆ ಹೋಗ್ತಾ ಹೋಗ್ತಾ ಟ್ಯಾಕ್ಸಿಲಿ ಕೂತ್ಕೊಂಡಾಗ ಮೊಬೈಲಲ್ಲಿ ಹೊಡೆದು ಹೊಡೆದು ಅಲ್ಲಿ ಹಾಕುವೆ. ಅವಾಗ ಅವರು ಸಹ ನಾನು ಮಾಲಿನಿ ನಾವೊಂಚೂರು ಸಮಕಾಲೀನರು, ಅವರು ಎಂಬತ್ತು ವರ್ಷದ ಹಿರಿಯರು. ಅವರು ಸಹ ಇಷ್ಟೊಂದು ಪ್ರತಿಯೊಂದು ವಿಷಯಗಳನ್ನ ಎಂಜಾಯ್ ಮಾಡಿದ್ರು ನಮ್ಮ ಜೊತೆ ಜೊತೆಗೆ. ಅಂದರೆ ಸಲಹೆಗಳನ್ನು ಕೊಟ್ಟರು, ಎಂಜಾಯ್ನೂ ಮಾಡಿದ್ರು. ಅದು ಯಾವಾಗ ಬೆಳೀತಾ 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 ನಮಗೆ ಹೇಳಿ ಕೇಳಿ ಮಾಸ್ತರ್ ಮಂದಿ, ಯಾರಾದರೂ ಬೆಲ್ಲ ಹೊಡೆಯೋವರೆಗೂ ನಾವು ಸರಿಯೋರಲ್ಲ. ಇಲ್ಲಿ ಯಾರೂ ಬೆಲ್ಲೇ ಹೊಡಿಲಿಲ್ಲ ನನಗೆ. ಒಂದು ಲಕ್ಷ ಪದಗಳಾಗೋದ್ವು. ಆಮೇಲೆ ಎಚ್ಚರ ಆಗಿದ್ದು, ಅಮ್ಮ ತಾಯಿ ಸಾಕು ನಿಲ್ಸು ಅಂದ್ರು, ಎಲ್ಲ ಸೇರಿಸಿ ನಿಲ್ಸಿದ್ವಿ. ನಿಜವಾದ ಕಷ್ಟ ಗೊತ್ತಾಗಿದ್ದು ಅದರಿಂದ ಕಿತ್ತಿ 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 ಹಾಕೋವಾಗ. ಯಾಕಂದ್ರೆ ನಾವು ಬರೆದ್ಮೇಲೆ ಎಲ್ಲ ನಮಗೆ ಚಲೋನೇ ಅನ್ನಿಸ್ತದ. ಸೊ ಅದ್ರೊಳಗಿಂದ ಇದನ್ನ ತೆಗೆದಿಡ್ರಿ ಇದನ್ನ ತೆಗೆದಿಡ್ರಿ ಅಂದಾಗ ಒಂಚೂರು ಕಚ್ ಕಚ್ ಅನ್ನಿಸ್ತಿತ್ತು. ಹಾ ಹೌದು, ಆದ್ರೂ ಇದು ಕತಿಗೆ ಏನೋ ನಡೀತದೆ, ಇದನ್ನ ಬಿಟ್ರೆ ಕತಿ ಓಡ್ತದೆ ಅಂತ ಅನ್ಸಿದ್ದನ್ನೆಲ್ಲ ಪಕ್ಕಕ್ಕಿಟ್ಟು ಇಟ್ಟು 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 ಸಣ್ಣದ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ಈ ಕಾದಂಬರಿ ಬಗ್ಗೆ ನಿನ್ನೆ ಮಾಲಿನಿ ಒಂದು ಮಾತು ಬರ್ದಿದ್ಲು ಫೇಸ್ಬುಕ್ಕಲ್ಲಿ, ನಾನು ದೀಪಾ ಮತ್ತು ಕಾದಂಬರಿ ಒಟ್ಟೊಟ್ಟಿಗೆ ಬೆಳೆದ್ವಿ ಅಂತ. ಇದು ಬಹಳ ಬಹಳ ನಿಜವಾದ ಮಾತು. ಈ ಕಾದಂಬರಿ ಬರೆಯುವಾಗ ಪ್ರತಿಯೊಂದು ಕ್ಷಣವನ್ನ ನಾವು ಅನುಭವಿಸಿ ಬರೆದಿದ್ದೀವಿ. ಅದರಲ್ಲಿ ಏನಾಯ್ತು, ಒಂದು ಆ ಕ್ಯಾರೆಕ್ಟರ್ ಏನಿದೆ, ಯಾವುದೇ ಫೈನಾನ್ಷಿಯಲ್ ಧರ್ಮ ಅರ್ಥ ಕಾಮ ಮೋಕ್ಷ ಅರ್ಥ ಇಲ್ಲದೆ ನೀವು ಮುಂದಿನ ಎರಡನ್ನೂ ಸಾಧಿಸ್ಲಾಗ್ದು ಅಂಥದ್ರಲ್ಲಿ ಆ ಮನುಷ್ಯ ಕ್ಯಾರೆಕ್ಟರ್ ಹೀರೋ ಏನೂ ಇಲ್ಲದೆ ಹೆಂಗೆ ಆತ ಜೀವನವನ್ನು ನಡೆಸಿದ, ಯಾವ ರೀತಿ ಸಾರ್ಥಕತೆಯನ್ನು ಕಂಡುಕೊಂಡ, ಇದಕ್ಕೆ ಮೂಲ ಪ್ರೇರಣೆ ನಮ್ಮ ಅಜ್ಜನ ಕ್ಯಾರೆಕ್ಟರು. ನಾನು ನೋಡ್ತಾ ಇದ್ದೆ, ನಾನು ಸಣ್ಣಂದಿಂದ ನಮ್ಮ ಅಜ್ಜ ನಮ್ಮನ್ನು ಬಹಳವಾಗಿ ಇಂಪ್ರೆಸ್ ಮಾಡಿದಂತಹ ವ್ಯಕ್ತಿ. ಆ ಯಾವ ರೀತಿ ಕಷ್ಟಗಳನ್ನ ಪಟ್ಟರು, ಆ ಸಮಯದಲ್ಲಿ ಅವರ ಸಮಕಾಲೀನರು ಏನೇನಿದ್ರು ಎಲ್ಲರೂ ಅವೇ ಪಾತ್ರಗಳನ್ನ ಜೀವಿಸ್ತಾ ಅದೇ ಸಿಚುವೇಶನ್ಗಳನ್ನ ಹಾಯ್ತಾ ಬಂದವರು. ಆ ನನಗಿನ್ನೂ ಆ ಪರಕಾಯ ಪ್ರವೇಶ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಯಾಕಂದರೆ ನಾವು ತೀರಾ ಲ್ಯಾಪ್ಟಾಪ್ ಹಿಡ್ಕೊಂಡು ಹುಟ್ಟದೇ ಇರ್ಬೋದು, ಆದರೆ ಏಳನೇ ಎಂಟನೇ ಕ್ಲಾಸ್ ಬಂದಾಗ ಟಿ ವಿ ನೋಡಿದಂತಹ ಜನರೇಷನ್ ನಮ್ಮದು. ಸೊ ನಮ್ಮ ತಂದೆಯವರು ನನ್ನನ್ನು ಆ ಕಾಲಕ್ಕೆ ಕರ್ಕೊಂಡು ಹೋಗೋರು, ಆ ಹಳೆಗಳ ಕಥೆಗಳನ್ನೆಲ್ಲ ಹೇಳೋರು. ಕಂಬತ್ತಳ್ಳಿ ಸರ್ ಒಂದು ಮಾತು ಹೇಳಿದರು, ನೀವು ಆಣೆ ಬರ್ದಿರಿ, ಬಿಲ್ಲಿ ಬರ್ದಿರಿ, ಇಪ್ಪತ್ತು ತೊಲಿ ಬ ಇಪ್ಪತ್ತು ರೂಪಾಯಿಗೆ ತೊಲಿ ಬಂಗಾರ ಬರ್ದಿರಿ, ಓದೋರು ಗಾಬರಿ ಆಗ್ತಾರ್ರಿ ಯಾವ ಕಾಲದ್ದು ಅಂಥೇಳಿ ಅಂತ. ಅದಕ್ಕೊಂದು ಟ್ಯಾಗ್ಲೈನ್ ಕೊಡ್ಬೇಕಾಯ್ತು ಮತ್ತೆ, ಗತಶತಮಾನದ ಅಂಥೇಳಿ ಒಂದು ಟ್ಯಾಗ್ಲೈನ್ ಕೊಟ್ಟು ಗತಶತಮಾನದ ಉತ್ಕ್ರಾಂತಿ ಒಂದು ಕಥೆ ಅಂತ ಒಂದು ಟ್ಯಾಗ್ಲೈನ್ ಕೊಟ್ವಿ. ಅಂದರೆ ಅಟ್ಲೀಸ್ಟ್ ಓದೋರಿಗೆ ಒಂದು ನೂರು ವರ್ಷದ ಹಿಂದಿನ ಕಥೆ ಇದು ಅಂತ ಗೊತ್ತಾಗ್ಲಿ ಅಂತ. ಆಮೇಲೆ ಆ ಕಾದಂಬರಿ ಬರೀ ಬರಿತಾ ಅದರಲ್ಲಿ ಬದ್ರಿ ಯಾತ್ರೆ ಒಂದು ಇದು ಬರುತ್ತೆ ಪ್ರಕರಣ.
ನನಗದು ಓದ್ತಾ ಓದ್ ಬರಿತಾ ಬರಿತಾ ಇಷ್ಟು ಸ ಅದಕ್ಕೆ ರಿಸರ್ಚು ಮಾಡಬೇಕಾಗತ್ತೆ. ಯಾಕಂದರೆ ಎಷ್ಟೆಷ್ಟು ದೂರ ಇದೆ, ಏನೇನಿದೆ. ಆಮೇಲೆ ಆ ಕಾಲದಲ್ಲಿ ಸಲಕರಣೆಗಳು ಇಲ್ಲದೆ ಇದ್ದಾಗ ಕಾಲ್ನಡಿಗೆಯಿಂದ ಅವರೆಲ್ಲ ಹೋಗಿದ್ದು ಬದರಿಗೆ, ಕೇದಾರಕ್ಕೆ. ಸೊ ಅಲ್ಲೆಲ್ಲ ಹೆಂಗಿತ್ತು ಏನಿತ್ತು ತುಂಬ ರಿಸರ್ಚ್ ಮಾಡಿದೆ. ಮಾಡ್ತಾ ಮಾಡ್ತಾ ಇಷ್ಟು ನನಗೆ ಟೆಂಪ್ಟ್ ಆಗೋಕೆ ಶುರು ಆಯಿತು, ನಾನು ಬದರಿ ಯಾತ್ರೆ ಹೋಗಲೇಬೇಕು ಅಂತ. ಯಜಮಾನ್ರನ್ನ ಕೇಳಿದ್ರೆ, ಏ ಇಲ್ಲ, ಇನ್ನೂ ಮಕ್ಕಳು ಮರಿ ಮದುವೆಗಿದ್ವೆ ಎಲ್ಲ ಆಗೋವರೆಗೂ ನಾನು ಬರಲ್ಲ ಅಂದರು. ನೀವು ಬರಲಿಲ್ಲ ಅಂದರೆ ನಾನು ಗಾಡಿ ಹತ್ತೀನಿ ಅಂದೆ. ಇನ್ನು ಇವಳು ಬಿಡಲ್ಲ ಅಂತ ಅವರು ತಯಾರಾದರು. ನಾನು ಅಲ್ಲಿ ಬರೆದಂತಹ ಘಟನೆ ಪ್ರಭಾ ಮೇಡಮ್ ಅವರು ಭುಜಂಗಾಚಾರ್ಯ ಏನು ಅನುಭವಿಸಿದ್ರಲ್ಲ, ಅದು ಸ್ವತಃ ನನ್ನ ಜೊತೆಗೆ ಆಯಿತು. ಅಲ್ಲಿ ನಾವಿದ್ದಾಗ ನೀವೆಲ್ಲ ನೋಡಿರ್ಬೋದು, ಮೂರು ವರ್ಷದ ಕೆಳಗಡೆ ಕ್ಲೌಡ್ ಬಸ್ಟ್ ಎಲ್ಲ ಆಗಿ ತುಂಬ ಕೇದಾರದಲ್ಲೆಲ್ಲ ತುಂಬ ಪ್ರಾಬ್ಲಮ್ ಆಗಿತ್ತು. ಆ ಸಮಯದಲ್ಲಿ ನಾವು ಸೀತಾಪುರಲ್ಲೇ ಇದ್ವಿ. ನಾವು ಇದ್ದಂತಹ ಹೋಟೆಲು, ಗುಡ್ಡದ ಮೇಲಿನ ಹೋಟೆಲು ಜೋರಾಗಿ ಅಲುಗಾಡಿ ಬೀಳೋ ಪರಿಸ್ಥಿತಿಗೆ ಬಂದಿತ್ತು. ಆ ಹೋಟೆಲ್ನವನು ನನ್ನ ಮಗಳಿಗೆ ಹೇಳ್ದ, ಮೇಡಮ್ ಥೋಡಾ ಧ್ಯಾನ್ ಸೆ ಸೋಯಿ ಆಗ ರಾತ್ ಮೇ. ಧ್ಯಾನ್ ಸೆ ಕ್ಯೂ ಸೋನಾ, ನೈ ಪೀಛೆ ಪಹಾಡ್ ಗಿರ್ ರಹಾ ಹೈ, ಹಿಂದೆ ಗುಡ್ಡ ಬೀಳ್ತಿದೆ, ನೀವು ಸ್ವಲ್ಪ ಗಮನ ಇಟ್ಟು ಮಲ್ಕೊಳ್ಳಿ ಅಂತ. ಅಯ್ಯೋ ಶಿವನೇ, ಗಮನ ಇಟ್ಟು ಮಲ್ಗೋದೇನ್ ಕತಿ. ರಾತ್ರಿ ಬೆಳ್ತನಕ ನನ್ನ ಮಗಳು ಜಾಕೆಟ್ ಹಾಕೊಂಡು ಕಿಸೆಲ್ ದುಡ್ಡು ಇಟ್ಕೊಂಡು, ದುಡ್ಡಾಕೆ ಇಟ್ಕೊಂಡಿಯಾ, ಫೋನ್ ಸಾಕು ಅಂತ ನಾನಂದ್ರೆ, ನಿಮ್ದೆಲ್ಲ ಆಗಿದೆ ಹೋಗಿದೆ, ನಂದು ಇನ್ನೂ ಬೇಕಾದಷ್ಟು ಆಗೋದಿದೆ, ಫೋನ್ ಎಲ್ಲಾದ್ರೂ ಕಲ್ ಕೆಳಗಡೆ ಬಿದ್ದು ಅಂದ್ರೆ ಟೀ ಕುಡಿಯೋಕಾರು ದುಡ್ಡು ಬೇಕು ಅಂದ್ಲು. ಆ ಘಟನೆಗಳು ಅದನ್ನ ಆ್ಯಕ್ಚುಲಿ ಅನುಭವಿಸೇ ತಿಳಿಬೇಕು. ಸೊ ಅದನ್ನ ನನಗೆ ಭುಜಂಗಾಚಾರ್ಯರು ಆ ಕೇದಾರದಲ್ಲಿ ಏನ್ ಅನುಭವಿಸಿದ್ರು ಅದನ್ನ ನಾನು ವಾಪಸ್ ಬಂದ್ಮೇಲೆ ಬರ್ದಿದ್ದು. ಸೊ ಆ ಘಟನೆಗಳು ನನಗೆ ಆ ನಿಜವಾದನ್ನ ಕಟ್ಟಿಕೊಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡಿದ್ವು. ಇನ್ನೊಂದು ಸರ್ ತುಳಸಕ್ಕನ ಕತೆ ಹೇಳಿದ್ರು. ಆ ತುಳಸಕ್ಕನು ಆ ಕ್ಯಾರೆಕ್ಟರ್ನ ಹುಟ್ಟಿಸಿದಾಗ ನಾವು ಕಾದಂಬರಿಯಲ್ಲಿ ಎಲ್ಲೂ ವಿಷಾದ ಬಂದಿರಲಿಲ್ಲ, ನನ್ನ ಸ್ಟೈಲ್ ಅಲ್ಲ ಅದು. ಸೊ ಆ ನಗೆಚಾಟಿಕೆಯಿಂದ ಹಾಸ್ಯಲಹರಿಯಿಂದ ತಗೊಂಡೊಂಟಿದ್ದೆ. ಎಲ್ಲಾದ್ರೂ ವಿಷಾದ ತರಬೇಕೇ ನೀನು, ವಿಷಾದ ತರದೆ ಆ ಜೋರು ಬರ್ತಾ ಇಲ್ಲ ಅಂತಂದ್ಲು ಮಾಲಿನಿ. ಸರಿ, ವಿಷಾದ ಏನ್ ತರೋಣ ಅಂತ ವಿಚಾರ ಮಾಡ್ತಿದ್ವಿ. ಒಂದು ಹದಿನೈದು ಇಪ್ಪತ್ತು ದಿವಸ ಕಾದಂಬರಿ ನಿಂತೇ ಹೋಯ್ತು. ಆಮೇಲೆ ಹೇಳ್ತಾ ನನಗೆ ಇವಾಗ ಮೈ ಮುಳ್ಳು ಬಂದಂಗೆ ಆಗ್ತಿದೆ. ಆ ಕ್ಯಾರೆಕ್ಟ್ರು ನಿಜವಾಗಿ ನನಗೆ ಕನ್ಸಲ್ಲಿ ಬಂದು ಹೇಳ್ತು, ಟ್ರೈನ್ ಕೆಳಗಡೆ ನಾನು ಈ ಈ ಥರ ಆಗ್ತಿದೆ ಅಂತ. ಆ ಕ್ಯಾರೆಕ್ಟ್ರ್ ಏನು ಹೇಳ್ತೋ ಅದನ್ನು ನಾನು ಬರದೆ. ಅದು ಆ ಪರಕಾಯ ಪ್ರವೇಶ ಅಂತಿರೋ ಅಥವಾ ಆ ಕನೆಕ್ಷನ್ನು ಅಂತಿರೋ ನನ್ಗೆ ಗೊತ್ತಿಲ್ಲ. ಒಂದು ರೀತಿ ಅದು ನನಗೇನೆ ಬರೆದ ಮೇಲೆ ಅದನ್ನು ಅರಗಿಸ್ಕೊಳ್ಳೋಕ್ಕೆ ಹದಿನೈದು ದಿವಸ ಬೇಕಾಯಿತು, ಅಂತಹ ಕ್ಯಾರೆಕ್ಟರ್ ಅದು. ಆಮೇಲೆ ಅವು ಎಲ್ಲವೂ ನನಗೆ ಹೆಂಗೆ ಎಲ್ಲವೂ ನೋಡಿದಂತಹ ಎಲ್ಲ ಜನಗಳನ್ನೇ ಅವರು ಯಾವ ಥರ ವಿಚಾರ ಮಾಡ್ತಿದ್ರು, ಏನು ಮಾಡ್ತಿದ್ರು ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ನೋಡಿದ್ದೆ, ಹತ್ತು ಇಪ್ಪತ್ತು ಪರ್ಸೆಂಟ್ ನೋಡಿದ್ದನ್ನು ಮೂವತ್ತು ನಲವತ್ತು ಎಪ್ಪತ್ತು ಪರ್ಸೆಂಟಿಗೆ ಹೆಚ್ಚಿಸ್ಕೋತ ಹೋಗಿ ಬರೆಯೋದಕ್ಕೂ ಸ್ವಲ್ಪ ಕಲ್ಪನೆಯನ್ನು ಕೂಡಿಸ್ಬೇಕಾಯ್ತು, ಸ್ವಲ್ಪ ಕಷ್ಟ ಆಯಿತು. ದೀರ್ಘವಾದ ಕಾದಂಬರಿ, ದೀರ್ಘವಾದ ಸಮಯ ತಗೊಂಡು ಮಾಡಿದ್ವಿ. ಎಲ್ರಿಗೂ ಇಷ್ಟ ಆದರೆ ಅದೇ ನನ್ನ ಭಾಗ್ಯ. ಈ ಇದರಲ್ಲಿ ಮುಖ್ಯವಾಗಿ ಇದರದ್ದು ಎಂಟಾಣೆ ಕ್ರೆಡಿಟ್ಟು, ಎಂಟಾಣೆ ನಂದಾದರೆ ನಾಲ್ಕಾಣೆ ನಾಲ್ಕಾಣೆ ನಂದು ಮಾಲಿನಿದಾದರೆ ಎಂಟಾಣೆ ನಮ್ಮ ಅಪ್ಪಂದು. ಯಾಕಂದರೆ ಪೂರ್ತಿ ಆ ಕಾಲಕ್ಕೆ ನನ್ನ ಕರ್ಕೊಂಡು ಹೋದವರೇ ಅವರು. ಯಾವ ರೀತಿಯಾಗಿ ಆ ಅವ್ರ ಸ್ಕೂಲಲ್ಲಿ ಮೊತ್ತ ಮೊದಲ ಬಾರಿಗೆ ಚಹಾ, ನಾವೆಲ್ಲ ಸಣ್ಣವರಿದ್ದಾಗ ನೆನಪಿರ್ಬೋದು, ನಮ್ಮ ಏಜ್ ಗ್ರೂಪ್ನವ್ರು ನೋಡಿರ್ಬೋದು, ಸೆವೆಂಟೀನಲ್ಲಿ ಮ್ಯಾಗಿ ಬಂದಿತ್ತು. ಮ್ಯಾಗಿ ಫಸ್ಟ್ ಟೈಮು ಸ್ಕೂಲಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು. ನನಗೂ ಒಂದು ಐದಾರು ಪ್ಯಾಕೆಟ್, ನಾನು ಲೀಡ್ರ್ ಆಗಿದ್ದರಿಂದ ಒಂದು ಐದಾರು ಪ್ಯಾಕೆಟ್ ಎತ್ಕೊಂಬಂದಿದ್ದೆ. ಫಸ್ಟ್ ಟೈಮ್ ಮ್ಯಾಗಿ ಮಾಡಿದಾಗ ಅಪ್ಪ ಅಮ್ಮ ಇಬ್ಬರು ಆಫೀಸ್ಗೆ ಹೋಗೋರು, ಬರೋ ಅಷ್ಟರಲ್ಲಿ ಮನೆಯ ಕಿಟಕಿ ಬಾಗಿಲು ಎಲ್ಲ ತೆಗೆದು ಆ ವಾಸನೆನ ಹೊರಗೆ ಹಬ್ಸೋದಕ್ಕೆ ಅಷ್ಟು ಕಷ್ಟಪಟ್ಟಿದ್ವಿ. ಇವಾಗ ಮ್ಯಾಗಿಗೆ ಹೊಂದ್ಕೊಂಡ್ಬಿಟ್ಟಿದ್ವಿ. ಹಾಗೆ ಯಾವ ಚಹಾ ಇಲ್ದೇನೆ ಈಗಿನ ಸಮಾಜದಲ್ಲಿ ನಾವು ಬಯಲ್ಗಡೆ ಆಗಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆಯೋ ಅಂತಹ ಚಹಾವನ್ನ ಎಡಿಕ್ಷನ್ ಹೆಂಗೆ ಮಾಡಿದ್ರು ಅಂತ ಮಾತಾಡ್ತಾ ಇದ್ದಾಗ ನಮ್ಮಪ್ಪ ಹೇಳಿದ್ರು, ಏ ನಮ್ಮ ಸ್ಕೂಲಲ್ಲಿ ಚಹಾ ಮಾಡಿ ತಂದು ಫಸ್ಟ್ ಟೈಮ್ ಈ ಥರ ಕೊಟ್ಟರು. ಸರಿ, ಅದು ಒಂದು ಅಧ್ಯಾಯದಲ್ಲಿ ಸೇರಿಸ್ದೆ. ಹಿಂಗೆ ಆ ಕಾಲದ ಆ ಕಾಲವನ್ನ ನನ್ನ ಕಡೆ ತಗೊಂಡು ಬರೋದಕ್ಕೆ ನಮ್ಮಪ್ಪ ಮಾಡಿದ ಸಹಾಯ ಬಹಳ. ಆಮೇಲೆ ಅಪ್ಪಂದು ಒಂದು ರೀತಿ ಫೋಟೋಗ್ರಾಫಿಕ್ ಮೆಮರಿ. ಒಂದು ಸೀನಲ್ಲಿ ಬರುತ್ತೆ, ಮುಂಬೈ ರಾಣೆಬೆನ್ನೂರಿಂದ ಮುಂಬೈಗೆ ಟ್ರೈನ್ ಟಿಕೆಟು, ಅದು ಎಪ್ಪತ್ತೆರಡನೇ ಇಸ್ವಿನೋ ಎಪ್ಪತ್ತ್ಮೂರನೇ ಇಸ್ವಿನೋ ನಮ್ಮಪ್ಪ ಕರೆಕ್ಟಾಗಿ ಹೇಳಿದರು ಟ್ರೈನ್, ಯಾಕಂದರೆ ಅವರು ಟಿಕೆಟ್ ತೆಗೆಸ್ಕೊಂಡು ಬರಕ್ಕೆ ಹೋಗ್ತಿದ್ರಂತೆ, ಅವ್ರ ಕಾಕ ಮುಂಬೈಲಿದ್ರಂತೆ, ಅವ್ರಿಗೆ ನೆನಪಿತ್ತು ಇಷ್ಟಿತ್ತಮ್ಮ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ಅಂತ. ನಾನು ಅದನ್ನು ಗೂಗಲ್ ಸರ್ಚ್ ಮಾಡಿ ಅದನ್ನು ಕ್ರಾಸ್ ವೆರಿಫೈ ಮಾಡಿ, ಆದರೂ ನನಗೆ ಸರಿ ಸಿಗಲಿಲ್ಲ. ಆದರೆ ಆಮೇಲೆ ಗೊತ್ತಾಯಿತು ಅಪ್ಪ ಹೇಳಿದ ಕರೆಕ್ಟ್ ಇತ್ತು ಆ ಟಿಕೆಟ್ ರೇಟು ಅಂತ. ಈ ರೀತಿ ಅಥೆಂಟಿಸಿಟಿ ನನ್ನ ಆ ಗತಶತಮಾನದ ಕ್ಯಾರೆ ಇದನ್ನ ಸನ್ನಿವೇಶಗಳಿಗೆ ಅಥೆಂಟಿಸಿಟಿ ಕೊಡಿಸಿದ್ದು ನಮ್ಮಪ್ಪ. ಅದಕ್ಕೆ ಒಂದು ಕಾದಂಬರಿಯ ಪ್ರತಿಯನ್ನ, ಮೊದಲ ಪ್ರತಿಯನ್ನ ನಮ್ಮಪ್ಪಂಗೆ ಕೊಡಬೇಕು ಅಂತ ಹೇಳಿ ಅನ್ಕೋತೀನಿ. ಸರ್, ಅನುಮತಿಯನ್ನ ಕೇಳ್ತಾ ಇದ್ದೀನಿ. ಆಮೇಲೆ ಹೇಳ್ದಂಗೆ ಅರ್ಧಂಬರ್ಧ ಕಾದಂಬರಿ ಎಲ್ಲ ಮೊಬೈಲಲ್ಲೇ ಟೈಪಿಸಿದ್ದು ನಾನು. ಸೊ ಮೊಬೈಲಲ್ಲಿ ಅದನ್ನು ಬರೆದಿದ್ದಕ್ಕೆ ಬೈಕೊಂಡು ಅದನ್ನೆಲ್ಲ ವರ್ಡ್ ಕನ್ವರ್ಟ್ ಮಾಡಿ ಪಿ ಡಿ ಎಫ್ ಮಾಡಿ ಎಲ್ಲ ಮಾಡಿಕೊಟ್ಟಂಥವ್ರು ನನ್ನ ಮಕ್ಕಳು, ಅವ್ರಿಗೂ ಧನ್ಯವಾದಗಳು. ಲಾಸ್ಟ್ ಪ್ರೂಫ್ ಮಾಡೋವಾಗ ಸೊಸೆ ಬಂದಿದ್ಲು. ಲಾಸ್ಟ್ ಪ್ರೂಫ್ ರೀಡ್ ಮಾಡೋವಾಗ ಅತ್ತೆ ನೀವು ಒಳಗಡೆ ಬರಬೇಡ್ರಿ ಅತ್ತೆ, ನಾ ಎಲ್ಲ ನಾನೇ ಮಾಡ್ತೀನಿ ಅಂತ ಮಾಡಿ ಎರಡು ದಿವಸ ಲಾಸ್ಟ್ ಪ್ರೂಫ್ ಮಾಡೋದಕ್ಕೆ ಸಹಾಯ ಮಾಡಿದ್ದು ನನ್ನ ಸೊಸೆ, ಅವಳಿಗೂ thanks. ಎಲ್ಲಕ್ಕಿಂತ ಮುಖ್ಯವಾಗಿ ಮ ಓದುಗರು ನಮ್ಮ ಮನೆಯವರು, ಅವರು ಜೆನ್ಯೂನ್ ರೀಡರು. ನನ್ನಂತೆಲ್ಲ ಯಾವುದೇ ಓದಿ ಅವರು ಪ್ರ ವೃತ್ತಿಯಿಂದ ಇಂಜಿನಿಯರು, ಸೊ ಸ್ವಲ್ಪ ಲಿಮಿಟೆಡ್ ಓದುವ ಚಟ, ಆದರೆ ಓದಿದ್ದನ್ನು ಜೆನ್ಯೂನಾಗಿ ಓದ್ತಾರೆ. ಈಗ ಮೂರು ದಿವಸದ ಕೆಳಗಡೆ ಒಂದು ಸೀನ್ ಬರುತ್ತೆ ಅದರಲ್ಲಿ, ಮಾರ್ಗಿ ಬಳೆದು. ರಾತ್ರಿ ಎರಡೂವರೆ ಮೂರು ಗಂಟೆಗೆ ಎಬ್ಸಿದ್ದಾರೆ. ಅಲ್ವೇ ಒಂದೇ ಬಳೆ ತಾನೇ ಅದನ್ನು ಬಂಗಾರ ಮಾಡಿದ್ದು, ಇನ್ನು ಮೂರು ಬಳೆದು ನೀನು ಎಡಿಟ್ ಮಾಡುವಾಗ ಹೋಗ್ಬಿಟ್ಟಿತ್ತಾ ಅಂತ. ನಾನು ಟೈಮ್ ನೋಡಿದೆ, ಮೂರು ಗಂಟೆ, ಮಲಗ್ರಿ ಸಾಕು, ಮಾಡಿದ್ದೀನಿ, ಅದು ಎಡಿಟಲ್ಲಿ ಇದೆ. ಸದ್ಯ ಕಾದಂಬರಿ ಈ ರೀತಿಯಾಗಿ ಓದುಗರನ್ನ ಒಂದು ಚೂರು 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 ಕಾಡಿದ್ರೆ ಬರೆದವರಿಗೆ ಒಂದು ಸಾರ್ಥಕತೆಯ ಭಾವ. ಇದು ನನ್ನ ಮೊದಲ ಕಾದಂಬರಿ. ನನ್ನ ಕೂಸಾದ್ರೂ ಸೂಲ್ಗಿತ್ತಿ ಮಾಲಿನಿ. ಸೊ ಆ ಕಾದಂಬರಿಯನ್ನ ತಂದು ಹೊರಗೆ ತಂದು ಜಗಕ್ಕೆ ಒಪ್ಸಿದ್ದು ಮಾಲಿನಿ. ಅವಳು ಇಲ್ಲದೇ ಇದ್ದಿದ್ರೆ ನಾನು ಇದನ್ನ ಬರಿತಾನೂ ಇರಲಿಲ್ಲ. ಪ್ರಕಾಶ್ ಕಂಬತ್ತಳ್ಳಿಯವರನ್ನ ಪರಿಚಯಿಸಿ ಅವರ ಕಡೆ ಹೇಳಿಸಿ ಅದನ್ನು ಪ್ರಕಟಣೆ ಮಾಡಿಸಿದ್ದು ಮಾಲಿನಿನೇ. ಸೊ ಕಾದಂಬರಿಯ ಕ್ರೆಡಿಟ್ನಲ್ಲಿ ಮುಕ್ಕಾಲಂಶ ಮಾಲಿನಿಗೆ. ಇನ್ನು ಪ್ರಭಾ ಕಂಬತ್ತಳ್ಳಿ, ಪ್ರಕಾಶ್ ಕಂಬತ್ತಳ್ಳಿ ಸರು ಈ ಪ್ರಕಟಣೆ ಮಾಡೋದಕ್ಕೆ ಒಪ್ಕೊಂಡಿದ್ದೆ. ಯಾಕಂದರೆ ನಾನು ಯಾವ ಪ್ರಸಿದ್ಧ ಲೇಖಕಿಯೂ ಅಲ್ಲ, ಆಮೇಲೆ ಫೇಸ್ಬುಕ್ಕು ಅದು ಎಲ್ಲ ಬಿಟ್ಬಿಟ್ಟು ನಾನು ಮೂರು ವರ್ಷ ಆಗೋಗಿತ್ತು. ಸೊ ನಾನು ಯಾರು ಅಂದರೆ ಯಾರಿಗೂ ಗೊತ್ತಿರದೇ ಇದ್ದಂತಹ ಪರಿಸ್ಥಿತಿ. ಅಂಥದ್ರಲ್ಲಿ ಪಾಪ ಕಂಬತ್ತಳ್ಳಿ ದಂಪತಿಗಳು ಧೈರ್ಯ ಮಾಡಿ ಇದನ್ನು ಒಪ್ಕೊಂಡ್ರು, ಇದನ್ನು ಪ್ರಕಟ ಮಾಡೋದಕ್ಕೆ ಅವ್ರಿಗೂ ಧನ್ಯವಾದಗಳು. ಆಮೇಲೆ ಕಿರಣ್ ಮಾಡಾಳು ತುಂಬ ಚೆನ್ನಾಗಿ ಮುಖಪುಟ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಆಮೇಲೆ ಇದನ್ನು ಮೊತ್ತ ಮೊದಲ ಬಾರಿಗೆ ಓದಿದಂಥವರು ಆನಂದ್ ಜುಂಜುರ್ವಾಡ್ರು, ತುಂಬ ಅಂದರೆ ತುಂಬ ಧೈರ್ಯ ಕೊಟ್ಟರು. ಆಮೇಲೆ ಅವರು ನಂಗೆ ಮಾಲಿನಿ ಹೇಳಿದ್ಲು, ಅವರು ನಿಜವಾದ ವಿಮರ್ಶೆ ಮಾಡ್ತಾರೆ, ಅವ್ರು ಏನಂದ್ರೂ ಅದನ್ನು ತಗೋ, ತಿದ್ದು ಹಂಗಿದ್ರೆ ತಿದ್ದು ಅಂತ. ಸೊ ಮೊದಲ ಅಂದರೆ ಪ್ರೂಫ್ ಆಗೋ ಫಸ್ಟು ನಾವು ಬರ್ದಿದ್ದೇನಿದೆ ಅದನ್ನು ಜುಂಜುರ್ವಾಡ್ರಿಗೆ ಕಳಿಸಿದ್ವಿ. ಇಷ್ಟು ಡಿಟೇಲಾಗಿ ಓದಿದ್ದಾರೆ ಅಂದರೆ ಮೂರು ನಾಲ್ಕು ಸರಿ ಓದಿದ್ದಾರೆ. ಅದರಲ್ಲಿ ಗುಳಪಾವಟೆ ಬರುತ್ತೆ. ಗುಳಪಾವಟೆ ಅಂದರೆ ಏನ್ರಿ, ರಾಮದೇವ್ರ ಪ್ರಸಾದ ಏನು ನಮ್ಮವ್ವ ಮಾಡ್ತಿದ್ಲು, ಕಣಕ ಬೆಲ್ಲ ತುಪ್ಪ ಹಾಕಿ, ಅದೇ ಏನು ಅಂತ ಸಹಿತ ಒಂದು ದಿವಸ ಮೆಸೇಜ್ ಬಂತು. ಅದು ಹಾಗೆ ರಾತ್ರಿ ಹನ್ನೆರಡೂವರೆ ಒಂದಕ್ಕೆ. ಸೊ ನನಗನ್ನಿಸ್ತು ಬಹುಶಃ ಇದು ಅವ್ರ ಕಾಲಘಟ್ಟದ ಕತೆ ಆಗಿರೋದ್ರಿಂದ ಅವ್ರಿಗೆ ಜಾಸ್ತಿ ಕನೆಕ್ಟ್ ಆಗ್ತಿದೆಯೋ ಏನೋ ಅಂತ. ಬಟ್ ಅವರು ಭೇಟಿಯಾದಾಗೂ ಹೇಳಿದ್ದೆ ಅವ್ರಿಗೆ, ಸರ್ ನಿಮ್ಗೆ ಅದಕ್ಕೆ ಸೇರಿರ್ಬೇಕ್ರಿ ಅಂತ. ಇಲ್ರಿ ಮೇಡಮ್, ಹಂಗಲ್ಲ, ಇದು ಈ ಕಾದಂಬರಿ ಒಳಗೆ ಜಾತಿ ಇದೆ, ಜಾತೀಯತೆ ಇಲ್ಲ. ಈ ಕಾದಂಬರಿ ಒಳಗೆ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ. ಆಮೇಲೆ ಈ ಕ್ಯಾರೆಕ್ಟರ್ಗಳು ಎಷ್ಟು ನೈಜ ಕ್ಯಾರೆಕ್ಟರ್ಗಳು ಅಂದರೆ ಎಲ್ಲೂ ಅಲ್ಲಿ ನಿಮಗೆ ನಾಟಕೀಯತೆ ಅನ್ಸೋದು, ಅವು ಎತ್ತಿ ಕಟ್ಟೋದು ಮಾಡ್ಕಟ್ಟೋದು ಏನೂ ಅನ್ಸಲ್ಲ. ಸರಳ ನಮ್ಮ ನಿಮ್ಮ ಮನೆ ಕಥೆ ಇದ್ದಂಗಿದೆ. ಅದಕ್ಕೆ ನನಗಿಷ್ಟ ಆಯಿತು. ಪುರಾಣ ರೀತಿಯ ಕಾದಂಬರಿ ಅಂದರೆ ಇದೆ ಅಂತ ಹೇಳಿ ಹೇಳಿದರು. ಅದಕ್ಕೆ ಹೆಸರು ಅವರೇ ಸೂಚಿಸಿದ್ರು, ಮಣ್ಣು ತಿಗರಿ Tatrani ಅಂಥೇಳಿ. ಮಣ್ಣು ತಿಗರಿ Tatrani ಭಾಳ ದೊಡ್ಡದಾಗ್ತದೆ ಅಂತ ನಮ್ಗೆ ಅನ್ಸಿದ್ದಕ್ಕೆ ಕಡೆಗೆ ನಾವು Tatrani ಒಂದನ್ನೇ ಆಯ್ದುಕೊಂಡ್ವಿ. ಆನಂದ್ ಜುಂಜುರ್ವಾಡ್ರವ್ರನ್ನು ನಾನು ಕೃತಜ್ಞತೆಯಿಂದ ಸ್ಮರಿಸ್ತೀನಿ. ಆಮೇಲೆ ಚೊಕ್ಕಾಡಿ ಸರ್, ಸುಬ್ರಾಯ್ ಚೊಕ್ಕಾಡಿ ಅವರು ಬೆನ್ನುಡಿ ಬರೆದು ಕೊಟ್ಟಂಥವ್ರು, ನಮ್ಮ ಜೊತೆ ವಾಟ್ಸಪ್ ಗ್ರೂಪಿನಲ್ಲಿ ಇದ್ದಂಥ ಹಿರಿಯರು ಅವರೇನೆ. ಒಂದು ಸೀನಲ್ಲಿ ಹೆಣ್ಮಕ್ಳು ಕುರ್ಚಿ ಕಾಲಿಟ್ಟು ಕಚ್ಚೆ ಎಳ್ಕೋತಾರೆ ರೆಡಿ ಆಗುವಾಗ. ಅದನ್ನ ಓಹೋ ಹಂಗೆ ಹೆಂಗೆ ಕುರ್ಚಿ ಕಾಲಿಟ್ಟು ಕಚ್ಚೆ ಎಳ್ಕೋತಾರೆ ಅಂತ ಮೆಸೇಜ್ ಹಾಕಿದ್ರು ಚೊಕ್ಕಾಡಿಯವರು. ಆ ಸರ್ ನಿಮಗೆ ಗೊತ್ತಿಲ್ಲ, ಇದು ಉತ್ತರ ಕರ್ನಾಟಕ, ಸ್ವಲ್ಪ ಮುಂಬೈ ಕರ್ನಾಟಕ, ಆ ಕಡೆ ಜನ ಕಚ್ಚೆ ಹಂಗೆ ಹಾಕೊಂಡು ಎಳ್ಕೊಳ್ಳೋದು. ಓಹೋ ಕರೆಕ್ಟ್ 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 ಅನ್ನೋರು. ಪ್ರತಿಯೊಂದು ಅಡಿಗೆ, ಊಟ, ಅದರಲ್ಲಿ ಏನೇನು ವರ್ಣನೆಗಳು ಬರುತ್ತೋ ಇಷ್ಟೊಂದು ಆಸಕ್ತಿಯಿಂದ ಕೇಳಿ ಪ್ರತಿಯೊಂದನ್ನು ಎರಡೆರಡು ಸರಿ ಮೂರು ಮೂರು ಸರಿ ಓದಿ, ಯಾವಾಗ ನಿಮ್ಮ ಪ್ರಕಟಣೆ, ಯಾವಾಗ ನಿಮ್ಮ ಪ್ರಕಟಣೆ, ಹೆಚ್ಚು ಕಮ್ಮಿ ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ ಅವ್ರ ಮೆಸೇಜ್ ಇದ್ದೇ ಇರ್ತಿತ್ತು. ತಡೀರಿ ಸರ, ಅವ್ರು ಹೇಳಿದ ಕೂಡಲೇ ಫಸ್ಟ್ ನಿಮಗೆ ಹೇಳ್ತೀನಿ ಅಂತ ನಾನು ಚೊಕ್ಕಾಡಿಯವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಮೇಲೆ ಇನ್ನೊಬ್ಬ ಹಿರಿಯ ಸ್ನೇಹಿತರು, ಆಧ್ಯಾತ್ಮ ಚಿಂತಕರು ರಾಘವೇಂದ್ರ ಜೋಶಿ ಅವ್ರಿಗೂ ಇದನ್ನು ಕಳಿಸಿದ್ದೆ. ಯಾಕೆ ಅಂತಂದರೆ ಅದು ನಮ್ಮ ಕಡೆ ಭಾಷೆ ಇರೋದ್ರಿಂದ ಆ ಭಾಷೆ ಗೊತ್ತಿದ್ದವರು ಕರೆಕ್ಟಾಗಿ ಓದಿದರೆ ಹೆಲ್ಪ್ ಆಗತ್ತೆ ಅಂತ ಅವರು ತುಂಬ ಇಷ್ಟಪಟ್ಟರು. ಆ ಟ್ಯಾಗ್ ಲೈನ್ ಏನಿದೆಯೋ ಗತಶತಮಾನದ ಉತ್ಕ್ರಾಂತಿಯ ಕಥೆ ಅನ್ನೋದನ್ನು ಅವ್ರು ಕೊಟ್ಟಂಥದ್ದು, ಅವ್ರಿಗೂ ಧನ್ಯವಾದಗಳು. ಸೊ ಹೀಗಾಗಿ ಬಹುಜನರ ಆಶೀರ್ವಾದದೊಂದಿಗೆ ಈ ಕೂಸು ಮಾರುಕಟ್ಟೆಗೆ ಬರ್ತಾ ಇದೆ. ಎಲ್ಲರೂ ಪ್ರೀತಿಯಿಂದ ಎತ್ಕೊಳ್ಳಿ. ಆ್ಯಕ್ಚುಲಿ ನಮ್ಮ ಅವ್ವನ ಅಪ್ಪ, ನಮ್ಮ ಅಜ್ಜ ಧಾರವಾಡದಲ್ಲಿ ಅವರು ತುಂಬ ಒಂಬತ್ತು ಪತ್ತೇದಾರಿ ಕಾದಂಬರಿ ಬರ್ದಾರೆ ಸರ್ ಅವರು. ಮುರಳಿ ಅನ್ನೋದು ಅವರ ಪೆನ್ ನೇಮು. ಗಳಗನಾಥರು ಅವರು ತುಂಬ ಒಳ್ಳೆಯ ಸ್ನೇಹಿತರು, ನಮ್ಮ ತಾಯಿಯವ್ರ ತಂದೆ, ನಮ್ಮ ಅಜ್ಜ. ಸೊ ಗಳಗನಾಥರು ಹೆಂಗೆ ಯಾವಾಗ ಮನೆ ಮನೆಗೆ ಹೋಗಿ ಕಾದಂಬರಿಗಳನ್ನ ಮಾರ್ತಾ ಇದ್ರು, ಆವಾಗ ಅವ್ರ ಜೊತೆಗೆ ಅವರು ಇರ್ತಿದ್ರು ಅಂತ ನಮ್ಮ ತಾಯಿ ಹೇಳಿರೋ ಸುದ್ದಿ. ಸೊ ನಮ್ಮ ತಾಯಿನೂ ಈ ಕಥೆಯನ್ನ ಮೊದಲನೇ ಅಧ್ಯಾಯದಿಂದ ಓದಿದ ಓದುಗರಲ್ಲಿ ಒಬ್ರು. ಅವರು ತಮ್ಮ ಸಲಹೆಗಳನ್ನ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.